ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸ್ಥಾನದ ವಿರುದ್ಧ ಅವಿಶ್ವಾಸ ನಿರ್ಣಯ ಆಗಿತ್ತು ಅದಕ್ಕೆ ಚುನಾವಣೆ ಹನ್ನೊಂದು ಒಂಬತ್ತು ಇಪ್ಪತ್ತೈದರಂದು ಇವತ್ತು ನಡೆಸಿದೀವಿ ಬೆಳಿಗ್ಗೆ ಹತ್ತರಿಂದ ಏನು ವಿಧಾನದ ಪ್ರಕಾರ ನಾವು ಆ ಎಲ್ಲ ಪ್ರೊಸೀಜರ್ ಮಾಡಿ ನಡೆಸಿರ್ತೀವಿ ನಮ್ಗೆ ನಾಮಪತ್ರ ಒಂದೇ ಸಲ್ಲಿಕೆ ಆಗಿತ್ತು ಮೀಸಲಾತಿ ಪರಿಶಿಷ್ಟ ಜಾತಿ ಮಹಿಳೆ ಇತ್ತು ಅದಕ್ಕೆ ಶ್ರೀಮತಿ ಮಂಜುಳಾ ಅವರು ಒಬ್ಬರದೇ ಒಂದು ಅಪ್ಲಿಕೇಶನ್ ನಮ್ಗೆ ನಾಮಪತ್ರ ಬಂದಿತ್ತು ಯಾರು ವಿಡ್ರಾಸು ವಿಡ್ರಾವಲ್ ಯಾವುದು ಇರೋದಿಲ್ಲ ಅದಕ್ಕೆ ಅವ್ರಿಗೆ ಅವಿರೋಧವಾಗಿ ಅವರು ಆಯ್ಕೆ ಆಗಿರ್ತಾರೆ ಅಂತ ನಾವು ಈ ಮೂಲಕ ಘೋಷಣೆ ಮಾಡಿರ್ತೀನಿ ಹರಿಷ್ಠಿ ನಾನು ನನ್ನನ್ನ ಏನು ಗೊತ್ತುಪಡಿಸಿದ ಅಧಿಕಾರಿ ಅಂತ ನನ್ನನ್ನು ಜಿಲ್ಲಾಧಿಕಾರಿಗಳು ನೇಮಿಸಿರ್ತಾರೆ ಅಹ್ ಸೊ ನಾನು ಅವರು ಮಂಜುಳಾ ಅವ್ರನ್ನ ಅಹ್ ಉತ್ತನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಗಿ ಆಯ್ಕೆ ಆಗಿರ್ತಾರೆ ಅಂತ ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ ನೂತನವಾಗಿ ಅಧ್ಯಕ್ಷರಾದ ನಾರಾಯಣ ಸ್ವಾಮಿ ಮಂಜುಳವ್ರೆ ಅವ್ರಿಗೂ ಅದೇ ರೀತಿ ಎಲ್ಲ ಸ್ವಾಗತ ಕೊಡ್ತಾ ಇದ್ದೀನಿ ಅದೇ ರೀತಿ ಇಲ್ಲಿ ಹಿರಿಯ ನಡೆಸಿರೋ ಹಿರಿಯರಾದ ಉತ್ನೋಕ್ಷ ಉತ್ನೋಕ್ಷಣಿಗೂ ಸ್ವಾಗತ ಕೊಡ್ತಾ ಇದ್ದೀನಿ ಅದೇ ರೀತಿ ಇಲ್ಲಿ ಹಿರಿಯರಾದ ಪ್ರಿಯ ಮುನಿಂಟನಕ್ಕೂ ಗ್ರಾಮ ಪಂಚಾಯತ್ ಸದಸ್ಯರಾದ ಉಪಾಧ್ಯಕ್ಷರಾದ ಚಂದ್ರು ಗ್ರಾಮ ಪಂಚಾಯತ್ ಸದಸ್ಯರೆಲ್ಲ ನಾನು ಎಲ್ಲರಿಗೂ ಇವತ್ತು ಅವರು ಸ್ವಾಗತ ಕೊಡ್ತಾ ಎಲ್ರಿಗೂ ನಮಸ್ಕಾರ ಮಾಡ್ತಾ ಅದೇ ರೀತಿ ಇಲ್ಲಿ ಅಧಿಕಾರರಾದ ನಮ್ಮ ಪಿಡಿಒ ಪಿ ಡಿಒ ಸಾರು ಸೆಕ್ರೆಟರಿ ಇವ್ರಿಗೆಲ್ಲ ನಾನು ಸ್ವಾರ್ಥ ಕೋರ್ತ ಇವತ್ತೇನಂದ್ರೆ ಇರುದ್ ಕಮ್ಮಿ ಅವಧಿಯಿಂದ ಎಲ್ಲಾ ಸದಸ್ಯರಾಗ್ಬೋದು ಅಧ್ಯಕ್ಷರಾಗ್ಬೋದು ಉಪಾಧ್ಯಕ್ಷರಾಗ್ಬೋದು ಒಳ್ಳೆ ಕೆಲಸ ಕಾರ್ಯ ಮಾಡಿ ಒಳ್ಳೆ ಸರ್ಕಾರದಿಂದ ಅನುದಾನ ಬಂದು ಗ್ರಾಮ ಊರುಗಳಲ್ಲಿ ಗ್ರಾಮ ಪಂಚಾಯತ್ ಇಂದ ಒಳ್ಳೆ ಕೆಲಸ ಮಾಡಿ ಚಿರಂಡಿ ಆಗ್ಬೋದು ಲೈಟ್ ಆಗ್ಬೋದು ರಸ್ತೆ ಆಗ್ಬೋದು ಎಲ್ಲಾ ಎಲ್ಲಾ ತರಹದ ಕೆಲಸಗಳನ್ನು ಮಾಡಿ ಎಲ್ರು ನಮ್ಮ ಪಂಚಾಯತಿ ಒಳ್ಳೆ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕೆಂದು ನಾನು ಕೋರ್ತಾ ಇದ್ದೀನಿ ಇವತ್ತು ಹೆಂಗಂದ್ರೆ ಹುತ್ನೂರ್ ಪಂಚಾಯತ್ ಅಂದ್ರೆ ಎಲ್ಲೋ ಒಂದ್ ಹತ್ರ ನಮ್ಮ ಸ್ಟೇಟಲ್ ಆಗ್ಬೋದು ಇಂಟರ್ನ್ಯಾಷನಲ್ ಹೋಗ್ಬೋದು ಆ ಲೆವೆಲ್ ಅಲ್ಲಿ ಇತ್ತು ಹುತ್ನೂರ್ ಪಂಚಾಯ್ತಿ ಅವಾರ್ಡ್ಗಳು ಅವಾರ್ಡ್ ಮೇಲೆ ಅವಾರ್ಡ್ ಬರ್ತಾ ಇತ್ತು ಆ ರೀತಿ ತಗೊಂಡ್ ಹೋಗ್ಬೇಕಂತ ಕೋರ್ತಾ ನಾನು ಯಾವತ್ತೇ ಆಗ್ಲಿ ನಾವು ಯಾವತ್ತು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರೆ ಎಲ್ಲಾ ಸದಸ್ಯರು ಆಗಿರ್ಬೋದು ಎಲ್ಲಾ ಸದಸ್ಯರು ಇವತ್ತು ನಾವು ಉದಾಹರಣೆ ಆಗಿ ಒಂದ್ಗೂಡ್ಕೊಂಡು ಕೆಲಸ ಮಾಡಿದ್ರೆ ಕೆಲಸ ಆಗುತ್ತೆ ಒಬ್ರು ಆ ಕಡೆ ಒಬ್ರು ಕಡೆ ಹೋದ್ರೆ ಕೆಲಸ ಆಗಲ್ಲ ಯಾಕಂದ್ರೆ ಪಂಚಾಯಿತಿ ಆ ತರ ಬಂದಿರೋದು ಆ ತರ ನಡ್ಕೊಂಡು ಹೋದ್ರೆ ಇವತ್ತು ಅನ್ನದಾನ ಇದೆ ಆ ಅನುದಾನವನ್ನು ಸುಡೀಳಕೆ ಮಾಡಿಕೊಂಡು ಏನು ದುರ್ಯೋಪಯೋಗ ಮಾಡ್ದಿರಾ ಎನ್ ಆರ್ ಜಿ ಆಗ್ಬಹುದು ಫಿಫ್ಟೀನ್ ಫೈನಾನ್ಸ್ ಆಗ್ಬೋದು ಯಾವ್ದೇ ಯಾವ ತರ ಅನ್ನ ಯಾವ್ದು ಅನುದಾನ ಬರ್ಲಿ ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ಬೇಕಂದು ಎಲ್ರಿಗೂ ಮುಗಿಸ್ತಾ ನಾನು ಎರಡು ಮಾತು ಮಾತಾಡೋದಕ್ಕೆ ಎಲ್ರಿಗೂ ನಮಸ್ಕಾರ ಮಾಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಉಪಾಧ್ಯಕ್ಷರೇ ಚುನಾವಣಾ ಅಧಿಕಾರಿಗಳೇ ಪಿ ಡಿ ಹಾಗೂ ಕಾರ್ಯದರ್ಶಿ ಇತರೆ ಎಲ್ಲ ಸಿಬ್ಬಂದಿಯವರೆಗೂ ಮಾಧ್ಯಮ ಮಿತ್ರರಿಗೂ ನಮಸ್ಕಾರಗಳನ್ನು ಸಲ್ಲಿಸ್ತಾ ವಿಶೇಷವಾಗಿ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿರೋದಕ್ಕೆ ನಮಗಂತೂ ಬಹಳ ಸಂತೋಷ ಆಗಿದೆ ಅದಕ್ಕೋಸ್ಕರ ಎಲ್ಲ ಸದಸ್ಯರಿಗೂ ವಿಶೇಷವಾದಂತ ಧನ್ಯವಾದಗಳನ್ನ ಅರ್ಥ ಇದ್ದೀನಿ ಯಾವತ್ತು ಈ ಗ್ರಾಮ ಪಂಚಾಯಿತಿಯಲ್ಲಿ ಅವಿಶ್ವಾಸ ನಿರ್ಣಯ ಬಂದಿದ್ದೇ ಇಲ್ಲ ಇತಿಹಾಸದಲ್ಲಿ ಇದು ಮೊಟ್ಟ ಮೊದಲನೇದಾಗ ಬಂತು ನೋವಿನ ವಿಚಾರ ಆದ್ರೆ ಪರಿಸ್ಥಿತಿ ಏನು ಮಾಡಕ್ಕಾಗಲ್ಲ ಆ ಪರಿಸ್ಥಿತಿಗೆ ಅನುಗುಣವಾಗಿ ಎಲ್ಲರೂ ನಡ್ಕೊಳ್ಳೇಬೇಕು ಇವತ್ತು ಮತ್ತೆ ಅವಿರೋಧವಾಗಿ ಹಾಕಿರೋದಕ್ಕೆ ಸಂತೋಷ್ ಮೊನ್ನೆ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳ್ದೆ ಬೇಡಪ್ಪ ಎಷ್ಟು ದಿವಸ ಕಡಿಮೆ ಇದೆ ಬೇಡ ಚೆನ್ನಾಗಿರೋದಿಲ್ಲ ಅಂತ ಹೇಳ್ದೆ ಅದಕ್ಕೆ ಗೌರವ ಕೊಟ್ಟಿದ್ದಕ್ಕೆ ಸಂತೋಷ್ಗೆ ವಿಶೇಷವಾದಂತ ಧನ್ಯವಾದಗಳು ಆಮೇಲೆ ಪಕ್ಷಾತೀತವಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು ಯಾವುದೇ ಪಕ್ಷ ಇರಲಿ ಗ್ರಾಮ ಪಂಚಾಯತಿ ಇಲ್ಲಿ ನರೇಗಾ ಬಿಟ್ರೆ ಇನ್ಯಾವುದೋ ಅಂತ ಅಭಿವೃದ್ಧಿ ಆಗುವಂತ ಫಂಡ್ಸ್ ಯಾವುದು ಬರೋದಿಲ್ಲ ಸಣ್ಣ ಪುಟ್ಟ ಅನುದಾನಗಳು ಬರುತ್ತೆ ಅದು ಇಲ್ಲಿನ ಖರ್ಚುಗಳಿಗೆ ವ್ಯವಹಾರಗಳಿಗೆ ಸರಿ ಹೋಗುತ್ತೆ ಆದ್ರೆ ನರೇಗಾದಲ್ಲಿ ನಮ್ಮ ದೇಶದಲ್ಲಿ ಅಭಿವೃದ್ಧಿ ಆಗಬೇಕಾದ್ರೆ ನರೇಗಾ ಮುಖ್ಯ ಕಾರಣ ಆ ನರೇಗಾ ಬಂದಿರೋದ್ರಿಂದ ಅದನ್ನ ಸದ್ಬಳಕೆ ಮಾಡ್ಕೋಬೇಕು ಈ ಪಿರಿಯಡ್ ನಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಅಸಮಾಧಾನಗಳೇ ಜಿಲ್ಲಾ ಮಟ್ಟದವರೆಗೂ ದೂರುಗಳನ್ನು ಕೊಟ್ಬಿಟ್ಟು ಸ್ವಲ್ಪ ದಿವಸ ತಡೆಗಳು ಏನೋ ನಡೆದಿದೆ ಅದ್ ನಡಿಬಾರ್ದು ದಯವಿಟ್ಟು ಯಾವುದೇ ಯಾರೇ ಆಗೋಗ್ಲಿ ಏನೇ ಕೆಲಸ ಮಾಡ್ಲಿ ಯಾರು ಅಬ್ಜೆಕ್ಷನ್ ಮಾಡಬಾರ್ದು ನಾವಂತೂ ಅದೇ ರೀತಿನೇ ಮಾಡ್ತಾ ಇದ್ದೀವಿ ಯಾರನ್ನ ಮಾಡ್ಕೊಳ್ಳಿ ಕೆಲಸ ಅಂದ್ರೆ ಇನ್ನೊಂದು ಊರ್ನೋರು ಇನ್ನೊಂದು ಊರಿಗೆ ಕಾರ್ಗಳು ಬಳಸಬಾರ್ದು ಅದು ಒಳ್ಳೇದು ಅಲ್ಲ ಆ ಪದ್ಧತಿಯನ್ನ ಅಲ್ಲ ಆದ್ರಿಂದ ಆಯಾ ಊರ್ನೋರೇ ಆಯಾ ಊರ್ನೋರ್ನೆ ಅಭಿವೃದ್ಧಿ ಮಾಡ್ಕೊಂಡು ಯಾವ್ದೇ ಪಕ್ಷ ಬಿಡಿ ಅಭಿವೃದ್ಧಿ ಮಾಡ್ಲಿ ಏನ್ ತಪ್ಪೇನಿಲ್ಲ ಇಲ್ದಿದ್ರೆ ಅಭಿವೃದ್ಧಿ ಆಗೋಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾ ನಮ್ಮ ಪಂಚಾಯತಿ ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಅಂತರಾಷ್ಟ್ರೀಯ ಮಟ್ಟದಲ್ಲಿತ್ತು ಎಪ್ಪತ್ತು ದೇಶಗಳವರು ನಮ್ಮ ಕೆರೆ ವೀಕ್ಷಣೆಗೆ ಬಂದು ನಮಗೆ ಸುಜಲಾದಲ್ಲಿ ಅವ್ರು ಕೊಟ್ಟಿದ್ದಂತ ಅನುದಾನದಿಂದ ಇವತ್ತು ನಮ್ಮ ಇಡೀ ಪಂಚಾಯತ್ ಎಲ್ಲಾ ಇಳು ಕುಡಿಯೋದಕ್ ನೀರಿದೆ ಪಕ್ಕದಲ್ಲಿ ಬಂಡಾರಹಳ್ಳಿ ಹನ್ನಹಳ್ಳಿ ಪಂಚಾಯತಿ ಒಂದು ಐವತ್ತು ಜನಕ್ಕೆ ಮೇಲೆ ಇರ್ತಾರೆ ಕ್ಯೂ ನೀವೆಲ್ಲ ನೋಡಿರ್ಬೋದು ವಾಟರ್ ಶೆಡ್ ವಾಟರ್ ಶೆಡ್ ನಿಂದ ನಮ್ ಕೆರೆ ತುಂತು ಗಿಡ ಮರ ನಡೆಸಿದ್ವಿ ಪರಿಸರ ಕೂಡ ನಮ್ದು ನಂಬರ್ ಒನ್ ನಲ್ಲಿ ಇದೆ ಪರಿಸರ ಉತ್ನೂರ್ ಗ್ರಾಮ ಪಂಚಾಯತಿ ಆಮೇಲೆ ಅಂಡರ್ ಗ್ರೌಂಡ್ ಲೆವೆಲ್ ವಾಟರ್ ಲೆವೆಲ್ ಭೂಗರ್ಭ ಇಲಾಖೆಯಿಂದ ಸರ್ಟಿಫಿಕೇಟ್ ಎಲ್ಲ ಕೊಟ್ಟಿದ್ದಾರೆ ಈಗ ಮೇಲ್ಮಟ್ಟದಲ್ಲಿದೆ ನಮಗೆ ನೀರಿನ ತೊಂದರೆನೇ ಇಲ್ಲ ಯಾವ ಹಳ್ಳಿನಲ್ಲೂ ಸಣ್ಣ ಪುಟ್ಟ ವ್ಯತ್ಯಾಸಗಳಿರ್ತವೆ ಅದನ್ನು ಸರಿಪಡಿಸ್ಕೊಂಡು ಹೋಗ್ಬೇಕು ಅಂತೇಳಿ ನಾನು ಎಲ್ಲರಲ್ಲಿ ಮನವಿ ಮಾಡ್ತಾ ದಯವಿಟ್ಟು ಇರೋ ಕಡಿಮೆ ಅವಧಿಯಲ್ಲಿ ಅಧ್ಯಕ್ಷರು ಒಳ್ಳೆ ಕೆಲಸ ಮಾಡಲಿ ಯಾವುದೇ ಒಂದು ಅಬ್ಜೆಕ್ಷನ್ಗೆ ಆಸ್ಪದ ಇಲ್ಲದೆ ಅಭಿವೃದ್ಧಿ ಕಾರ್ಯವನ್ನು ಎಲ್ಲರೂ ಕೈಗೊಡಬೇಕು ಪಂಚಾಯತಿ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅಂತ ಆಶಿಸ್ತಾ ನಮ್ಮ ಚುನಾವಣಾ ಅಧಿಕಾರಿಗಳು ಸುಸೂತ್ರವಾಗಿ ನಡೆಸ್ಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳು ಕಾರ್ಯದರ್ಶಿ ಮತ್ತು ಪಿಡಿವರವರು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ನಾವೇನು ಯಾವತ್ತೂ ಇಂಟರ್ಫಿಯರ್ ಆಗೋದೇ ಇಲ್ಲ ಮುಂದೆ ಕೂಡ ಅಷ್ಟೇನೆ ಒಳ್ಳೆ ಕೆಲಸಗಳನ್ನು ಮಾಡಿ ಪಂಚಾಯತಿ ಒಳ್ಳೆ ಅಭಿವೃದ್ಧಿ ತನ್ನಿ ಅಂತ ಹೇಳಿ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ನಮಸ್ಕಾರ ಏನಿವತ್ತು ಹನ್ನೊಂದನೇ ತಾರೀಕು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ನಿಗದಿಯಾಗಿತ್ತು ಆದರೂ ಕೂಡ ಇಲ್ಲಿ ಪಕ್ಷಾತೀತವಾಗಿ ಯಾವುದೇ ವಿರುದ್ಧವಾಗಿ ಅಭ್ಯರ್ಥಿ ಆಗ್ತೀರಾ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಅದರಿಂದ ತಮ್ಮೆಲ್ಲರ ಪರವಾಗಿ ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಅದೇ ತರ ಇಲ್ಲಿ ಯಾವುದೇ ಒಂದು ಪಕ್ಷಭೇದ ಇಲ್ಲ ಇಡೀ ಅವರು ಹಾಜರಾಗಬೇಕಾಗಿತ್ತು ನಮ್ಮ ಹಿಂದಿನ ಅಧ್ಯಕ್ಷರು ಅವ್ರ ಆರೋಗ್ಯದ ಸಮಸ್ಯೆ ಕಾರಣ ಹಾಜರಾಗ್ಲಿಲ್ಲ ನಮ್ಮ ಸಂತೋಷ ಅವ್ರು ಏನು ಅಪ್ಲಿಕೇಶನ್ ಆಗ್ತಿರೋ ಏನು ಅಂತ ನಮ್ಮ ನಾಯಕರು ಹೇಳ್ತಾ ಇದ್ರು ಶ್ರೀನವ್ರು ದಯವಿಟ್ಟು ಇಲ್ಲ ಸಂತೋಷ್ನು ಒಪ್ಕೊಂಡಿದ್ವಿ ಇದುವರೆಗೂ ನಾವು ತರ ಮಾಡಿಲ್ಲ ಈಗ ಮಾಡೋದು ಬೇಡ ಗ್ರಾಮ ಪಂಚಾಯತಿ ಗೌರವ ಎಲ್ಲರೂ ಒಂದು ಒಗ್ಗಟ್ಟಿನಿಂದ ಉಳಿಸ್ಕೊಂಡು ಅಭಿವೃದ್ಧಿ ಕಡೆ ಗಮನ ಕೊಡೋಣ ಈಗಾಗಲೇ ಕೆಲವೇ ದಿನಗಳು ಬಾಕಿ ಇರೋದ್ರಿಂದ ಇನ್ನೇನಿದೆಯೋ ಆ ಪೆಂಡಿಂಗ್ ಕೆಲಸಗಳು ಮುಕ್ತಾಯ ಮಾಡಿ ಒಳ್ಳೆ ಅಭಿವೃದ್ಧಿ ಅಂತ ಕರ್ಕೊಂಡು ಹೋಗೋಣ ಗ್ರಾಮ ಪಂಚಾಯತಿ ಅಂತೇಳಿ ಒಂದು ಒಗ್ಗಟ್ಟಿನಿಂದ ನಮ್ಮ ಅಧ್ಯಕ್ಷರನ್ನ ಅವರೋಧವಾಗಿ ಆಯ್ಕೆ ಮಾಡಿರುತ್ತಾರೆ ಅದೇ ತರ ಅವ್ರಿಗೆ ನಮ್ಮ ಈ ಇರೋ ಅವಧಿಯಲ್ಲಿ ನಮ್ಮ ಅಧಿಕಾರಿಗಳು ಪಿ ಡಿಒ ಸರ್ ಆಗ್ಬೋದು ನಮ್ಮ ಸೆಕ್ರೆಟರಿ ಅವರಾಗ್ಬೋದು ಇರೋ ಸಿಬ್ಬಂದಿ ವರ್ಗ ಕೂಡ ಅದೇ ತರ ಸಹಕಾರ ಕೊಟ್ಟು ಮುಂದಿನ ದಿನಗಳಲ್ಲಿ ಏನ್ ಇರ್ತಕ್ಕಂತ ಅಭಿವೃದ್ಧಿನ ಈಗ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ತಮ್ಮೆಲ್ಲರ ಆಶ್ವಸ್ತಾ ಒಂದ್ ಎರಡು ಮಾತ್ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದಿಸ್ತಾ ನಮ್ಮ ಎರಡು ಮಾತ್ ಮುಗಿಸ್ತಾ ಇದ್ವಿ ಈ ದಿನ ಹುತ್ತನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಸ್ಪಂದಿಸಿರೋದ್ರಿಂದ ನಂಗೆ ತುಂಬಾ ಸಂತೋಷವಾಗಿದೆ ಹಿಂದಿನ ದಿನಗಳಲ್ಲಿ ಆಗ್ಬೇಕಾಯಿತು ಕೆಲವೊಂದು ಕಾರಣಾಂತರಗಳಿಂದ ಆಗಲಿಲ್ಲ ಈಗ ನಾ ಚಿಕ್ಕವರು ದೊಡ್ಡವರು ಎಲ್ಲರೂ ಕೈ ಜೋಡಿಸಿ ಭೇದ ಭಾವನೆ ಏನು ಇಲ್ದಿರ ನಮಗೆ ಅಧ್ಯಕ್ಷ ನಮ್ಮ ಮನೆ ಹೆಣ್ಣು ಮಗು ಮಾಡಲೇಬೇಕು ಅಂತ ಎಲ್ಲರೂ ಕೈ ಜೋಡಿಸಿ ನಮ್ಗೆ ಅಧ್ಯ ಅಧ್ಯಕ್ಷರ ಅವಕಾಶನ ಮಾಡಿಕೊಟ್ಟಿದ್ರೆ ತುಂಬ ಧನ್ಯವಾದಗಳು ಬಹಳ ಬಹಳಷ್ಟು ಸಂತೋಷವಾಗಿ ತುಂಬ ಧನ್ಯವಾದಗಳು ಒಂದು ತಂದೆ ತಾಯಿ ರೀತಿಯಾಗಿ ನಾವು ಪಂಚಾಯಿತಿನ ಮುಂದೆ ಹೋಗ್ಬೇಕು ಅಂತ ನಮ್ಮ ಅಭಿಪ್ರಾಯ ಇದೆ ನಾವು ಮಾಡಿಕೊಂಡು ಹೋಗ್ತೀವಿ